ರಾತ್ರಿಲೆಲ್ಲ ಓಡಾಡ್ದ ಗುರುವ ಲಾಡ್ಜ್ಗೋಸ್ಕರ. Sandwich, burger, pizza, pasta, soup, variety variety. Indian style ಇಲ್ಲ, ಎಲ್ಲ ಫಾರಿನ್ ಸ್ಟೈಲು. ಒಂದು ಕಟ್ಟಡನ ಇದು ಕ್ಯಾಮ್ರಾ ಮಾತ್ರ.
ಕ್ಯಾಮ್ರಾ ನಾವು ಮಾತಾಡೋದೆಲ್ಲ ಅದ್ರಾಗ ಇದಾಗುತ್ತಾ?
ಹಾಂ, ಮಾತಾಡೋದಾದ್ರೆ ರೆಕಾರ್ಡ್ ಆಗುತ್ತೆ. ಯಾಕೆ ನೀವು ಯೂಟ್ಯೂಬ್ ನೋಡಲ್ವಾ? ಓ ಯಾರು ಗುರು ಅವನು? ನಮಸ್ಕಾರ ರೀ. ಅಪ್ಪತ್ ಬಂದವರೇ. ಈಗ ಆಂಜನೇಯನ ದರ್ಶನ ಮುಗಿಸ್ಕೊಂಡು ಈಗ ಮನೆ ಕಡೆ ಹೊರಟಿದ್ವಿ. ಮನೆ ಕಡೆ ಹೋಗೋಕ್ಕಿಂತ ಮುಂಚೆ ಖಾನಾವಳಿಗೆ ಹೋಗ್ಬೇಕು. ಖಾನಾವಳಿಗೆ ಆದಮೇಲೆ ಮತ್ತೊಂದು ಪ್ಲೇಸ್ ಹೊಸಪೇಟೆ ಹತ್ತತ್ರ ಇರುವಂತಹ tungabhadra Dam ನೋಡ್ಕೊಂಡು ಹೋಗೋಣ ಅಂತ ಡೆಸ್ಟಿನೇಷನ್ನ ಹಾಕೊಂಡು ಹೊರಟಿದ್ದೀವಿ. ಈ ಕಡೆ ಬಿಸಿಲು ಜಾಸ್ತಿ ಐತ್ರಿ ಗುರು, ಯಪ್ಪ ಸುಟ್ಟೋತ್ವಿ. ಅಲ್ಲಿ ಆಂಜನೇಯನ ದೇವಸ್ಥಾನ ಮುಗಿಸ್ಕೊಂಡು ಹೋಟ್ಲಿಗೆ ಬಂದು ಸ್ಟೇ ಆಗೋ ಅಷ್ಟೊತ್ತಿಗೆ ಕೈಯೆಲ್ಲ ಒಂಥರ ಕಾದು ಕಬ್ಬಣ ಥರ ಆಗ್ಬಿಟ್ಟಿದ್ದು. ನೆಕ್ಸ್ಟ್ ಟೈಮ್ ಏನಾದರೂ ಬರೋವಂಥ ದಿನಗಳಿದ್ರೆ ಅವಾಗ ಡೀಟೇಲಾಗಿ ಹಂಪೆ ನಿಯರು ಏನೇನಿದೆಯೋ, ಕಿಷ್ಕಿಂದೆ ಆಗಿರ್ಬೋದು, ಪ್ರತಿಯೊಂದು ಇಲ್ಲಿ ಏನೇನಿರುತ್ತೆ ಅದೆಲ್ಲ ಕ್ಯಾಪ್ಚರ್ ಮಾಡಿ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಯಾರ್ಯಾರು ಈ ವಿಡಿಯೋನ ಹೊಸ್ದಾಗಿ ನೋಡ್ತಾ ಇರೋ subscribe ಮಾಡ್ಕೊಳ್ಳಿ, ಪಕ್ಕದ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಒಂದು ವಿಡಿಯೋ ಇಷ್ಟ ಇರೋ like ಮಾಡಿ, share ಮಾಡಿ. ನಾಟಿ ಮಾಡೋರೆ ನಾಟಿ ಮಾಡೋರೆ ಭತ್ತನ ಈ ಗೂಗಲ್ ಮ್ಯಾಪ್ ನಾವು ನೆಚ್ಕೊಂಡ್ರೆ ಮಾತ್ರ ಎಂತೆಂಥ ಆಫ್ ರೋಡಲ್ಲೆಲ್ಲ ಕರ್ಕೊಂಡು ಹೋಗ್ಬಿಡ್ತತೆ. ಎಲ್ಲ ಗೇದು ಹಸನು ಮಾಡಿ ಇಟ್ಟವ್ರೆ ಭೂಮಿನ. ಸ್ವಲ್ಪ ದಿನ ಆರ್ ಒ ಸಿ ಬಂದಮೇಲೆ ತಿರ್ಗಾ ಮತ್ತೆ ನಾಟಿ ಮಾಡ್ತಾರೆ. ಇಲ್ಲಿನ ಜನ ಹೆಂಗೆ ಕಡಕಾಗಿ ಮಾತಾಡ್ತಾರೋ ಹಂಗೆ ಈ ರೋಡ್ಗಳು ಅಷ್ಟೇ ಕಡಕಾಗಿ ಹಳ್ಳ ದಿಬ್ಬಗಳವೆ. ದಾರಿ ಮಧ್ಯೆ ದೇವ್ರ ಕಲ್ಲಿರಂಗೈತೆ. ದಾರಿ ಮಧ್ಯೆ ಇರೋದ್ರಿಂದ ಲಾರಿಗಳೇ ಆಗಲಿ ಕಾರ್ಗಳೇ ಆಗಲಿ ಹೋಗ್ಬೇಕು. ಅಕಸ್ಮಾತ್ ಬೈ ಚಾನ್ಸ್ ನೈಟ್ ಹೊತ್ತು ಯಾರನ್ನ ಬಂದಾಗ ಗೊತ್ತಾಗೋದಿಲ್ಲ. ದೇವ್ರ ಕಲ್ಲುಗಳೆಲ್ಲ ಭಿನ್ನ ಆಗ್ತವೆ. ಇವುಗಳು ಇಲ್ಲಿ ಒಂದು ಕಲ್ಲು ಐತಲ್ಲ ಗುರು, ಊರಾಚೆ ಎರಡು ಕಲ್ಲು ಇದ್ದಾವೆ, ಆ ಕಡೆ ಒಂದು ಈ ಕಡೆ ಒಂದು ದೇವ್ರ ಕಲ್ಲು. ಎಲ್ಲ ಹೊಸದಾಗಿ ಆಗ್ತಾ ಗುರು, ಇಂಪ್ರೂವ್ಮೆಂಟ್ ಆಗ್ತಾ ಐತೆ. ಇಲ್ಲಿನ ಜನನೂ ಅಷ್ಟೇ, ಜಾಗಗಳು ಅಷ್ಟೇ, ಡೇ ಬೈ ಡೇ ಚೇಂಜ್ ಆಗ್ತಾ ಇದೆ ನಮ್ಮ ಕರ್ನಾಟಕ. ಖುಷಿ ಆಗುತ್ತೆ ಈ ಥರ ಚೇಂಜ್ ಆಗೋದು ನೋಡ್ತಾ ಇದ್ರೆ. ಯಾಕೆಂದರೆ ಬದಲಾವಣೆ ಪ್ರಕೃತಿಯ ನಿಯಮ. ರಾತ್ರಿಲೆಲ್ಲ ಓಡಾಡ್ದ ಗುರು ಲಾಡ್ಜ್ಗೋಸ್ಕರ. ಒಬ್ಬರು ಆ ಕಡೆ ಐತೆ, ಒಬ್ರು ಈ ಕಡೆ ಐತೆ, ಒಂದು ಕಿಲೋಮೀಟ್ರ್ ಅಷ್ಟೇ ಇರೋದು. ಇನ್ನೊಬ್ರು ಒಂದೇ ಒಂದು ಐತೆ ಅನ್ನೋರು. ಅದಕ್ಕೆ ಒಬ್ರನ್ನ ಕೇಳಿ ಇನ್ನೊಬ್ಬ ಮುಂದಕ್ಕೆ ಹೋದರೆ ತಿರ್ಗಾ ಅಲ್ಲೇ ಇಲ್ಲ ಅಲ್ಲಿ ಹೋಗಿ ಅಲ್ಲಿ ಇಲ್ಲಿ ಅಲ್ಲೊಂದಿದೆಯಾ ಅಂತ ಅನ್ನೋರು. ಇಲ್ಲಿನ ಜನಕ್ಕೆ ಗೊತ್ತಿಲ್ಲ ಇಲ್ಲಿ ಎಷ್ಟು ಲಾಡ್ಜ್ ಇವೆ ಅಥವಾ ರೂಮ್ಗಳಿದ್ದಾವೆ ಸ್ಟೇ ಮಾಡೋಕ್ಕೆ ಅಂತ. ಇಲ್ಲೊಂದು ಆಂಜನೇಯ ದೇವಸ್ಥಾನ, ಹೆಜ್ಜೆಜ್ಜೆಗೂ ಆಂಜನೇಯನ ದೇವಸ್ಥಾನ. ಅವನಿಲ್ಲದ ಊರಿಲ್ಲ, ಅವನ ಹೆಸರು ಹೇಳದ ಜನರಿಲ್ಲ. tungabhadra Dam ಇಗೆ ಈ ಕಡೆ ಹೋಗ್ಬೇಕು,
ರೈಟ್ ಬೋರ್ಡ್ ಹಾಕೋ
ಈ ಕಡೆ ಹೋಗ್ಬೇಕಣಯ್ಯ.
ಹಾಂ, ನಾವು ನೋಡಿದ್ದು ರೈಟ್.
ಎಷ್ಟಣ್ಣ?
ಇಪ್ಪತ್ತು.
ಹತ್ತತ್ತು ರೂಪಾಯಿ ಎಂಟ್ರಿ ಪ್ರೈಸು ಬೈಕಿಗೆ. ತುಂಗಭದ್ರಾ ಜಲಾಶಯಕ್ಕೆ ಸ್ವಾಗತ. ಎಷ್ಟಂತೆ ಒಂದು ಟಿಕೆಟ್ಗೆ? ಹತ್ತು ರೂಪಾಯಿ ಒಂದು ಟಿಕೆಟಾ? ಚೆನ್ನಾಗಿ ಇಂಪ್ರೂವ್ಮೆಂಟ್ ಮಾಡೋರು ಕಣೆ. ಏನೇನೋ ಆ್ಯಕ್ಟಿವಿಟೀಸ್ ಇದ್ದಾವೆ. ಓ, ಏನೇನೋ ವೆರೈಟಿ ವೆರೈಟಿ ಇದೆಯಲ್ಲ. Sandwich, burger, pizza, pasta, soup. ಓಹೋ, ಏನು ಒಂದೊಂದು ಥರ ಅಲ್ಲ, ವೆರೈಟಿ ವೆರೈಟಿ. ಇಂಡಿಯನ್ ಸ್ಟೈಲ್ ಇಲ್ಲ, ಎಲ್ಲ ಫಾರಿನ್ ಸ್ಟೈಲು. ಎಲ್ಲ ಫಾರಿನ್ ಸ್ಟೈಲ್ ಅಲ್ವಾ? ಬ್ರೇಕ್ಫಾಸ್ಟ್ ಅಷ್ಟೇ ಇಲ್ಲಿ, ಊಟ ಅಂತೂ ಅಲ್ಲ.
ಸರ್ ಪಿಜ್ಜಾ, ಬರ್ಗರ್, ಸ್ಯಾಂಡ್ವಿಚ್ ಎಲ್ಲ ಇದೆ ನೋಡಿ. ಜೀರಾ ಫ್ರೈಡ್ ರೈಸು ಒಂದು, ವೆಜ್ ರೈಸು, ಇನ್ನೊಂದೇನು ಮಸಾಲ ರೈಸ್ ಒಂದು.
ಕಾರಣಾಂತರಗಳಿಂದ tungabhadra Dam ಗೆ ಹೋಗೋಕ್ಕಾಗಲಿಲ್ಲ, ಯಾಕೆಂದರೆ ಟೈಮ್ ಬೇರೆ ಕಮ್ಮಿ ಇರೋದ್ರಿಂದ ಡ್ಯೂಟಿ ಬೇರೆ ಹೋಗಬೇಕು. ಸೊ ಹಾಗಾಗಿ ಅಲ್ಲಿ tungabhadra Dam ಹತ್ರ ಅಲ್ಲೇ ಹೋಟ್ಲಲ್ಲಿ ಊಟ ಮಾಡಿ ರಿಟರ್ನ್ ಬಂದ್ಬಿಟ್ಟು ಹೋಗ್ಲಿಲ್ಲ ಒಳಗೆ. ಇನ್ನೊಂದು ಟೈಮ್ ಯಾವಾಗಾನ ಹೋಗೋಣ, ಈಗ ಡ್ಯೂಟಿಗೆ ಹೋಗ್ಬೇಕು ಬೇಡ. ಅದು ಅಲ್ಲದೆ ಆ ಗೇಟಿಂದ ಸುಮಾರು ಒಂದು ಅಪ್ ಆ್ಯಂಡ್ ಡೌನ್ ಆರು ಕಿಲೋಮೀಟ್ರ್ ಆಗುತ್ತೆ ಅಂತಂದರು. ಸೀಸ್ತಾ ಮನೆಗೆ ಹೊರಟಿದ್ದೀವಿ, ಊಟ ಮಾಡ್ದೋ. ಈಗ ಡೈರೆಕ್ಟು ಮನೆ. ನೈಟ್ ಹೊತ್ತು ಹೆಡ್ಲೈಟಲ್ಲಿ ಮಿಣುಕ್ತಿದ್ದಂಥ ಗಾಳಿ ಯಂತ್ರಗಳು ಈಗ ಡೇ ಟೈಮಲ್ಲಿ ನೋಡ್ಬೋದು ಆರಾಮಾಗಿ. ಹಾಂ, ಮಾಡ್ತಾ ಇದೀನಿ ವಿಡಿಯೋನ. ಈ ಟನಲ್ ದಾಟಿದ್ರೆ ವಿಜಯನಗರಕ್ಕೆ ಗುಡ್ ಬೈ ಹೇಳ್ದಂಗೆ.
ಆಪತ್ ಬಂದವರೇ, ತುಮಕೂರು ಟು ಅಂಜನಾದ್ರಿ ರೈಡಲ್ಲಿ ಎಪಿಸೋಡ್ ಎರಡರಲ್ಲಿ ಈ ಒಂದು ಟನಲ್ ಅಂದರೆ ಬರ್ತಾ ಇರ್ಬೇಕಾದ್ರೆ ಕ್ಯಾಮ್ರಾ ಮಿಸ್ಟೇಕಿಂದ ವಿಡಿಯೋ ಆಫ್ ರೆಕಾರ್ಡ್ ಆಗಲಿಲ್ಲ. ಸೊ ಹಾಗಾಗಿ ಆ ಒಂದು ಕ್ಷಣನ ಮೆಮೊರಿನ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಸೊ ಹಾಗಾಗಿ ಈ ಒಂದು ವಿಡಿಯೋ
ಅಯ್ಯಯ್ಯಪ್ಪ, ಏನ್ ಗುರು ಈ ಥರ ಸೌಂಡು?
ಕಿವಿ ಕಿತ್ತೋಗಂಗೆ ಈ ಥರ ಸೌಂಡ್ ಬರುತ್ತಲ್ಲ ಈ ಒಂದು ಟನಲಲ್ಲಿ, ಯಾಕೋ ಯಪ್ಪ ಯಪ್ಪ. ಅದು ಅಲ್ಲದೆ ಸೈಕ್ ಆಗೈತೆ ವಿಜಯನಗರಕ್ಕೆ ಬರ್ತಾ ಎಂಟ್ರಿ ಅಂತೂ. ನೈಟ್ ಹೊತ್ತು ಬಂದರೆ ತುಂಬ ಚೆನ್ನಾಗಿರುತ್ತೆ. ನೈಟ್ ಹೊತ್ತು ವೀಡಿಯೋ ಮಾಡೋಕ್ಕಾಗಲಿಲ್ಲ, I'm sorry.
ಇಲ್ಲಿಂದ ಏನಾದರೂ ನೋಡೋಣ ತುಂಗಭದ್ರನ.
ಡ್ಯಾಮ್ ನೋಡ್ಲಿಲ್ಲ ಅಂದ್ರೆ ನೀರು ನೋಡಕ್ ಬರ್ತಲ್ಲ.
ಹಾಂ,
Tungabhadra Dam ನ ನಿಮಗೆ ತೋರಿಸ್ತೀನಿ ಅಂತ ಅಂತ ಮಾತು ಕೊಟ್ಟು ತಪ್ಪುಟ್ನಲ್ಲ ಅಂತ ಮನಸ್ಸಲ್ಲೇ ಬೇಜಾರಾಗ್ತಿತ್ತು. ಬಟ್ ಆದರೆ ಚಿಂತೆ ತಂಬಡಿ ಆಪತ್ ಬಂದವರೇ, ಕೊನೆಗೂ tungabhadra Dam ತೋರಿಸ್ತಾ ಇದ್ದೀನಿ. ಅಂದರೆ ಒಂದು ಕಟ್ಟಡನ ಅದೇನೇ ಇರಲಿ ಸ್ನೇಹಿತರೆ, ನೋಡಿ ಸ್ನೇಹಿತರೆ ಯಾವ ಥರ ಒಳ್ಳೆ ಸಮುದ್ರ ಥರ ಇದ್ ಗುರು ವೆದರ್ ಅಂತೂ ಸ್ನೈಕ್ ಆಗೈತೆ.
ಅಲ್ಲಿವರೆಗೂ ಹೋಗ್ಬೋದು ಅನ್ಸು, ಹೋಗೋಣ.
ಏನ್ರಾಗೆ
ಅಲ್ಲ, ಜಾಗ ಇರಂಗೈತೆ ಅಲ್ಲಿ ಮುಂದೆ.
ಜಾಗ ಆಯ್ತಾ?
ಹಾಂ, ರೈಡರ್ಸ್ ಎಲ್ಲ ಹೋಗೋರು ಬೈಕಲ್ಲಿ. ಅಲ್ಲಿಲ್ವೇನೆ ಅಲ್ಲಿ ಬೈಕ್ಗಳು?
ಎಲ್ಲ ಜಾಗ ಐತೆ.
ಅಲ್ಲಿ ಮುಂದೆ ಇರ್ಬೋದು ಅನ್ಸುತ್ತಪ್ಪ.
ಏ ಅವ್ರು ನಡ್ಕೊಂಡು ಹೋಗ್ತಾ ಇರೋದು.
ಏ, ದಾರಿ ಇಲ್ವೇನೆ ನೋಡಿ ಇಲ್ಲಿ. ಅಲ್ಲಿಗಂತೂ ಹೋಗ್ಲಿಲ್ಲ, ಇಲ್ಗನ ಹೋಗೋಣ. ತೋರ್ಸಕ್ಕಾಗ್ಲಿಲ್ಲ ಅಂತ ಬೇಜಾರಾಗ್ಬಿಟ್ಟೈತೆ. ಏನಂತ ಹೋಗ್ಬೋದಂತ?
ಹಾಯ್. ಹಾಂ, ಕ್ರೇಜಿ ಆಗೈತೆ ಗುರು. ಕಲ್ಲು ಚೂಪಾಗವೆ, ಸರಿ ಚುಚ್ಕೊಂಡೇ ಸಾಕು. tungabhadra Dam ಇದು. ಯಪ್ಪ ಯಪ್ಪ, ಎಷ್ಟು ವಿಶಾಲವಾಗೈತೆ ಗುರು. ಓಹೋ ಹೋ ಹೋ.
ಪಂಚರ್ ಗ್ಲಾಸ್ಗಳವೆ.
ಗಾಡಿ ಇಲ್ಲೇ ಹಾಕೊಂಡ್ಬಿಡತ್ತ. ಏನು ಇಷ್ಟು ಸ್ಪೀಡಾಗಿ ಹೋಗ್ತವೆ, ಇನ್ನು ಯಾವ ರೇಂಜ್ ರಭಸವಾಗಿ ಗಾಳಿ ಬೀಸ್ಬೋದಯ್ಯ. ಈ ಕಡೆ ಜನ ಇನ್ನು ಹೆಂಗಿರ್ತಾರಪ್ಪ, ಏನು ಬಿಸಿಲು ಗುರು, ಅಪ್ಪ ಉರಿತದ ಕಣ್ಣಲ್ಲ.
ಎಕ್ಸ್ಟ್ರಾ ಕಂಟ್ರೋಲ್ ಹಿಂಗ್ ಕಾಣಿಸ್ತದೆ, ಎಕ್ಸ್ಟ್ರಾ ಕಂಟ್ರೋಲ್ ಹಿಂಗ್ ಕಾಣಿಸ್ತದೆ.
ಹಾಂ,
ಅಯ್ಯೋ ಅಯ್ಯಪ್ಪ, ಹಾಕು.
ಅಲ್ಲಿವರೆಗೂ ಪೂರಾ ಕಂಪ್ಲೀಟಾಗಿ ಕಾಣ್ತೈತೆ. ಆ ಕಡೆ ಬೆಟ್ಟ ಗುಡ್ಡಗಳವೇನ, ಏನು ಸಮುದ್ರನೇನೆ ಇದು ಹಿಂಗೈತಲ್ಲ,
ಕೆರೆ ಕೆರೆ ಕಣ.
ಡ್ಯಾಮ್ ಕಣೆ ಇದು.
ತುಂಗಭದ್ರಾ ನದಿಗೆ ಅಡ್ಡಲಾಗಿ ನಿರ್ಮಿಸಿದ tungabhadra Dam ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಆರಂಭವಾಗಿ ಸಾವಿರದ ಒಂಬೈನೂರ ಐವತ್ತ್ಮೂರರಲ್ಲಿ ಪೂರ್ಣಗೊಳ್ಳುತ್ತದೆ. ಹಾಗೆಯೇ ಈ ಒಂದು ಡ್ಯಾಮನ್ನು ಕರ್ನಾಟಕ ಮತ್ತು ಆಂಧ್ರ ಪ್ರದೇಶ ಇವೆರಡೂ ಒಕ್ಕೂಟದಿಂದ ನಿರ್ಮಿಸಲ್ಪಟ್ಟದ್ದು. ಭಾರತದಲ್ಲಿರುವ ಸಿಮೆಂಟ್ ರಹಿತ ಜಲಾಶಯಗಳಲ್ಲಿ ಈ ಒಂದು ಡ್ಯಾಮು ಅಂದರೆ ತುಂಗಭದ್ರಾ ಅಣೆಕಟ್ಟು ಒಂದಾಗಿದ್ದು, ಈ ಒಂದು ಡ್ಯಾಮನ್ನು ಮಣ್ಣು ಮತ್ತು ಸುಣ್ಣದ ಕಲ್ಲುಗಳಿಂದ ಸಂಯೋಜಿತವಾಗಿ ಕಟ್ಟಿದ್ದಾರೆ.
ಇಂಥ ಎಕ್ಸ್ಪೀರಿಯೆನ್ಸು ಈ ವರ್ಷದಲ್ಲಿ ಆಗುತ್ತೆ ಅಂತ ನಾನು ಕನ್ಸು ಮನ್ಸಲ್ಲೂ ಅಂದ್ಕೊಂಡಿರಲಿಲ್ಲ. ಬಟ್ ನಿಮ್ಮ ಒಂದು ಸಪೋರ್ಟಿಂದ ಈ ಒಂದು ಜರ್ನಿನೂ ಸಹ ಕಂಪ್ಲೀಟ್ ಮಾಡ್ಕೊಂಡೆ. ಹಾಗೇನೆ ತುಂಗಭದ್ರಾ ಡ್ಯಾಮ್ನು ಇನ್ಕಂಪ್ಲೀಟ್ ಆಗುತ್ತಲ್ಲಪ್ಪ, ನೋಡ್ಲಿವಲ್ಲ, ಹತ್ರಕ್ಕೆ ಹೋಗಿ ನೋಡ್ಕೊಂಬರಕ್ಕಾಗ್ಲಿವಲ್ಲ ಅಂತ ಅನ್ಸ್ತು. ಬಟ್ ಆರೆ ಒಂದು ಜಾಗದಲ್ಲಿ ನಿಂತ್ಕೊಂಡು ಆರಾಮಾಗಿ ತುಂಗಭದ್ರಾ ಡ್ಯಾಮ್ನ ನೋಡಿದೆ. ಯಪ್ಪ, ಅದೇ ಡ್ಯಾಮು ಅಥವಾ ಸಮುದ್ರನ ಗುರು, ಬಿಸಿಲಿಗೆ ಕಾಣೋದೆಲ್ಲ ಮೈಲಿಗಟ್ಲೆ. ಯಪ್ಪ ಯಪ್ಪ, ಇನ್ನು ಯಾವ ರೇಂಜಿಗೆ ಈ ಥರ ರೇಂಜಲ್ಲಿ ಇರುತ್ತೆ ಅಂತ ಕನ್ಸು ಮನ್ಸಲ್ಲೂ ಅಂದ್ಕೊಂಡಿರಲಿಲ್ಲ. ಎನಿವೇ ಸ್ನೇಹಿತರೆ, ಯಾರ್ಯಾರು ಈ ವಿಡಿಯೋನ ಹೊಸ್ದಾಗಿ ನೋಡ್ತಾ ಇರೋ subscribe ಮಾಡ್ಕೊಳೋದನ್ನ ಮಾತ್ರ ಮರಿಬೇಡಿ. ಯಾರು ಇಷ್ಟೊಂದು ಆರಾಮ್ ಸತಿ ಹೊರೋರು ಬರ್ತಾ ಇಲ್ಲ ಯಾರು. ಇನ್ನೂರು ಹಾಕಣ.
ಹಾ, ವಿಡಿಯೋ ಮಾಡಕತ್ತಿದ್ದೀರಾ?
ಹಾಂ ಹಾಂ
ಹಾಂ, ಆಗ್ಲಿ, ವಿಡಿಯೋ ಆಗ್ತಾ ಇದೆ.
ಹಾಂ, ವಿಡಿಯೋ ಆಗ್ತಾ ಇದೆ
ಆಫ್ ಮಾಡೋಣ, ನೀನೇನು
ಅಣ್ಣ.
ಆಫ್ ಮಾಡೋಣ, ಆಫ್ ಮಾಡೋಣ. ಅದ್ರಾಗ ಫೋನ್ನೇ ಮಾತಾಡ್ಬೋದು.
ಇಲ್ಲ, ಫೋನು ಸಪ್ರೇಟ್, ಇದು ಕ್ಯಾಮ್ರಾ ಮಾತ್ರ.
ಕ್ಯಾಮ್ರಾ
ಹಾಂ
ಈಗ ನಾವು ಮಾತಾಡೋದೆಲ್ಲ ಅದ್ರಾಗ ಇದಾಗುತ್ತಾ?
ಹಾಂ, ಮಾತಾಡಿದ್ರೆ ರೆಕಾರ್ಡ್ ಆಗುತ್ತೆ. ಯಾಕೆ ನೀವು ಯೂಟ್ಯೂಬ್ ನೋಡಲ್ವಾ? ಯಾಕೆ?
ನಾನು ನೋಡ್ತಂದ್ರೆ ಪಿಕ್ಚರ್ ನೋಡ್ತೀನಿ ಅಷ್ಟೇ.
ಪಿಕ್ಚರ್ ಮಾತ್ರ. ಮತ್ತು ನಾವೆಲ್ಲ ವೀಡಿಯೋ ಮಾಡೋದು ಹೆಂಗೆ? ನೀವು ನೋಡಲಿ ಅಂತಲ್ಲ ನಾವೆಲ್ಲ ವೀಡಿಯೋ ಮಾಡೋದು. ಹಾಂ ನೋಡಿ ಯೂಟ್ಯೂಬ್ ಚಾನಲ್ಲ.
ಬಂದಿಲ್ಲ, ಅಕೌಂಟ್ ಬಂದಿಲ್ಲ ನಿಮ್ಮದು.
ಹಾಂ ನೇಮಾ ಮಿಸ್ಟರ್ ತ್ರೀ ಸಿಕ್ಸ್ಟಿ ಟ್ರಾವೆಲ್ ಅಂತ ಸರ್ಚ್ ಮಾಡಿ.
Mister three sixty travel,
travel ಬರ್ತೀರಾ ನೀವು ಯೂಟ್ಯೂಬಲ್ಲಿ?
ಅಬ್ಬಬ್ಬಬ್ಬ ಲ್ಯಾಟ್ರಿ.
ನೋಡಿ ಸರ್ಚ್ ಮಾಡಿ ನೋಡಿ account mister three sixty travel ಅಂತ.
mister three sixty travel.
ಹಾಂ ಯೂಟ್ಯೂಬ್ ಇರೋ ಬರೋ ಫಿಲಮ್ ನೋಡಕ್ಕ ಗುರು. ನಾವೆಲ್ಲ ಇಷ್ಟು ಕಷ್ಟಪಟ್ಟು ವೀಡಿಯೋ ಮಾಡೋದು ಹೆಂಗೆ? ಇಂಥ ಪ್ಲೇಸ್ ಇದೆ ಅಂತ ಮನದಟ್ಟು ಮಾಡೋಕ್ಕಲ್ವಾ? ಈಗ ಎಷ್ಟೋ ಜನ ಪ್ಲೇಸ್ಗಳು ನೋಡಿರೋದಿಲ್ಲ, ಅವರನ್ನ ಅವ್ರ ಮುಂದೆ ತರೋದಕ್ಕೋಸ್ಕರ ನಾವೊಂದು ಪ್ರಯತ್ನ ಪಡ್ತೀವಿ. ಆ ಪ್ರಯತ್ನಕ್ಕೆ ಒಂದು ಪ್ರತಿಫಲ ಸಿಕ್ಕಿದ್ರೆ ನಮಗೆ ಇನ್ನೊಂದು ಮತ್ತೊಂದು ವಿಡಿಯೋಗಳನ್ನ ಮಾಡೋದಕ್ಕೆ ಇನ್ನೂ ಸ್ವಲ್ಪ ಉತ್ಸಾಹ ಸಿಗುತ್ತೆ. ಸುಮ್ಮನೆ ನೋಡಕ್ ಹೋಗ್ಬೇಡಿ ಸರ್, ನಮ್ಮಂಥವ್ರಿಗೆ ಸ್ವಲ್ಪ ಸಪೋರ್ಟ್ ಮಾಡಿ. ನಾವು ಹೆಚ್ಚು ಹೆಚ್ಚು ವೀಡಿಯೋಗಳನ್ನ, ಇಂಟ್ರೆಸ್ಟಿಂಗ್ ಆಗಿರೋ ವೀಡಿಯೋಗಳನ್ನ ನಿಮ್ಮ ಮುಂದೆ ಹೊತ್ತು ತರ್ತೀವಿ. ಸೊ ನಮ್ಮ ಒಂದು ಪ್ರಯತ್ನಕ್ಕೆ ನಿಮ್ಮ ಒಂದು ಪ್ರತಿಫಲ ಇದ್ರೆ ಸೊ ಖುಷಿನೂ ಆಗುತ್ತೆ. ಮತ್ತೆ ಇನ್ನೂ ಎಷ್ಟೆಷ್ಟ ಇನ್ನೂ ಡಿಫ್ರೆಂಟಾಗಿ ವೀಡಿಯೋ ಮಾಡ್ಬೇಕಪ್ಪ, ಜನ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ, ಮೆಚ್ಚುಗೆ ಕೊಡ್ತಾ ಇದ್ದಾರೆ ಅನ್ನೋ ಒಂದು ಫೀಲ್ ಇರುತ್ತೆ. ಎಷ್ಟೇ ತಿಂಗಳುಗಳೇ ಆಗಲಿ, ಎಷ್ಟೇ ದಿನಗಳೇ ಆಗಲಿ, ಎಷ್ಟೇ ತಿಂಗಳುಗಳೇ ಆಗಲಿ, ರಿಪೀಟ್ ನಮ್ಮ ಮನೆಗೆ ನಾವು ಹೋಗಲೇಬೇಕು. ಟೀ ಬ್ರೇಕ್ ಏನು ನಿಲ್ಲಿಸಿದ್ದದು ಗಾಡಿ. ತುಮಕೂರು ಚಿತ್ರದುರ್ಗ ಟೋಲ್ ವೇಗಕ್ಕೆ ಸುಸ್ವಾಗತ. ನೂರ ಇಪ್ಪತ್ತು ಕಿಲೋಮೀಟರ್ ಇದೆ ತುಮಕೂರು. ಸಂಜೆ ಟೈಮು ಇದು ಇಪ್ಪತ್ತು. ತುಮಕೂರಿನಿಂದ ಅಂಜನಾದ್ರಿ ಬೆಟ್ಟಕ್ಕೆ ಬ ಡಿಯೋ ಬೈಕಲ್ಲೇ ಹೋಗಿದ್ದೀನಿ ಗುರು. ಒಂದು ಎಕ್ಸ್ಪೀರಿಯನ್ಸ್ ಅಂತೂ ಮಸ್ತ್ ಐತೆ. ನನಗೂ ತುಂಬ ಬೋರ್ ಆಗ್ಬಿಟ್ಟಿತ್ತು. ಈ ವರ್ಷದಲ್ಲಿ ಎಲ್ಲಾದ್ರೂ ಒಂದ್ಸತಿ ಲಾಂಗ್ ಡ್ರೈವ್ ಹೋಗ್ಬೇಕು ಹೋಗ್ಬೇಕು ಅಂತ ಚಿಕ್ಕಮಂಗ್ಳೂರಿಗೆ ಗ್ಯಾರಂಟಿ ಪ್ಲ್ಯಾನ್ ಹಾಕಿದ್ದೆ. ಟೂ ಡೇ ಹೋಗೋಣ, ನಾನು ಯೂಟ್ಯೂಬ್ ಒಂದು ಇಯರ್ ಕಂಪ್ಲೀಟ್ ಆಗುತ್ತಲ್ಲ, ಸೊ ಸೆಲೆಬ್ರೇಷನ್ಗೋಸ್ಕರ ಹೋಗೋಣ ಅಂತ ಪ್ಲ್ಯಾನ್ ಹಾಕಿದ್ದೆ. ಬಟ್ ಆದರೆ ಆ ಪ್ಲ್ಯಾನು ಎಲ್ಲೂ ವರ್ಕೌಟ್ ಆಗಲಿಲ್ಲ. ಸೊ ಹಾಗಾಗಿ ಅಂಜನಾದ್ರಿ ಬೆಟ್ಟಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಹಾಕೊಂಡು ಹೊರಟ.
ರಂಗಪ್ಪ ಡಾಬಾ ಹತ್ರ ಊಟ ಮಾಡಿ ಈಗ ತುಮಕೂರು ಕಡೆ ಪಯಣ. ಪೆಟ್ರೋಲ್ ಬಂಕ್ ಹತ್ರ ಮೊದಲು ಪೆಟ್ರೋಲ್ ಹಾಕ್ಸ್ಬೇಕು. ಪೆಟ್ರೋಲ್ ಹಾಕ್ಸಿ ಆಮೇಲೆ ಆರಾಮಾಗಿ ಬಂಕ್ ಇಲ್ಲೇ ಐತೆ, ಇಲ್ಲೇ ಹಾಕ್ಸ್ಬೇಕು. ಅಣ್ಣ ಮುನ್ನೂರು ಹಾಕಣ. ನಾನು ನೂರ ಎಂಟು.
ನಾನು ಹೇಳ್ತವ್ರು ಬರೋ ಗಾಡೀಲಿ ಹೊಡಿತೀನಿ ಅಂತ ಹೇಳ್ದೆ.
ನನಗೆ ಬ್ಲಾಗ್ ಮಾಡೋಕ್ಕಾಗಲ್ವಲ್ಲ, ಸೊ ಹಾಗಾಗಿ ಗಾಡಿ ಕೊಡೋಕ್ಕಾಗಲಿಲ್ಲ.
ನಾನು ಅದಕ್ಕೆ ಸುಮ್ಮನಾದೆ.
ಓ ಯಾರು ಗುರು ಅವನು?
ಜಸ್ಟ್ ಮಿಸ್ಸು, ಗೊತ್ತಿಲ್ಲ.
ನನ್ನ ಕಾರೊಂದು ತಪ್ಪೆ.
ಹಾಂ, ಸಡನ್ನಾಗಿ ಹೇಳ್ದ ಅವನು.
ನನ್ನ ಗಾಡಿ ಪಾಡ ಗಾಡಿ ಬರ್ತಾ ಇದ್ದ, ಬಂದು ರಪ್ಪನ
ಹಾಂ, ಅವನಿಗೂ ಗೊತ್ತಾಗ್ಲಿಲ್ಲ, ಲಾರಿ ಮರೆಯಾಗ ಹೋಗ್ತಿದ್ನಲ್ಲ.
ಎಳ್ಕೊಂಡು ನಡಿಯಕ್ಕೆ.
ಏ ಬೇಡ ಸುಮ್ಮನಿರಪ್ಪ, ಇಲ್ಲಿ ಲಾರಿ ಮರೆಗೊಳಗೆ ಬರೋ ಜಾಸ್ತಿ ಜನ.
ಹಾ, ಆ ಕಡೆದ್ದು ನಾನು ಹೇಳ್ತಿರೋದು ಈ ಕಡೆ ಅಲ್ಲ, ಲೆಫ್ಟ್ ಸೈಡ್ ಯಾವನ ಸೈಡ್ ಹೊಡಿತಾನ.
ಲಾರಿ ಮರೆ ಬಂದ್ಬಿಟ್ಟು ಒಂಬತ್ತು ಗಂಟೆ
ಹಾ, ನೀನೇ ಮಾಡಿದ್ದು.
ಎಲ್ಲಿ ನಂಗೆ ಗಾಡಿ ತುಂಬ ಸ್ಪೀಡಾಗಿ ಬರೋಕ್ಕಾಗಲ್ಲ.
ಆಪತ್ ಬಂದವರೇ, ತುಮಕೂರು ಟು ಅಂಜನಾದ್ರಿ ರೈಡ್ ಅಂತ ಏನು ಪ್ಲ್ಯಾನ್ ಮಾಡ್ಕೊಂಡು ಹೊರಟಿದ್ವೋ ಈ ಒಂದು ರೈಡು ಇಲ್ಲಿಗೆ ಎಂಡ್ ಆಗ್ತಾ ಇದೆ. ಅಂದರೆ ನಾನೇ ಎಂಡ್ ಮಾಡ್ತಾಯಿನಿ. ಕ್ಯಾಮ್ರಾ ಬ್ಯಾಟ್ರಿ ಲೋ ಇರೋ ಕಾರಣದಿಂದ ಈ ಒಂದು ಜರ್ನಿನ ಇಲ್ಲಿಗೆ ಎಂಡ್ ಮಾಡ್ತಾಯಿನಿ. So have a nice day, take care. ಸಿಗೋಣ ಮುಂದಿನ ಒಂದು ವೀಡಿಯೋ ಜೊತೆ. ಇನ್ನು ಮುಂದೆ ಈ ಒಂದು ಚಾನಲಲ್ಲಿ ಫುಡ್ ಬ್ಲಾಗ್ ಮಾಡಬೇಕು ಅಂತ ಅಂದ್ಕೊಂಡೇನಿ. ಸೊ ಇದೇ ಸಪೋರ್ಟು ಸದಾ ಇನ್ನು ಮುಂದೆ ಹೀಗೆ ಸಿಗಲಿ. See you.